ಯಾರು ಬಂದರೂ ಕೂಡ ಸಾಧು ಸಂತರು ಏನು ಹೇಳ್ತಾರೆ ಮತ್ತೆ ಕೇಳಬೇಕು. ಯಾವುದೇ ಪಕ್ಷದವರು ಯಾವುದೇ ಜಾತಿಯವ್ರು ಬಂದರೂ ಕೂಡ ನಾವಿಲ್ಲಿ ತಗೋತೀವಿ. ಏನಪ್ಪ ನಾನು ಬೆಳಗ್ಗೆ ಸಾಯಂಕಾಲ ತನಕ ರಾಮಾಯಣ ಕೇಳಿ ನಿನ್ನ ಕತೆ ಹೇಳ್ತಿದ್ಯಲ್ಲಪ್ಪ, ಮತ್ತೆ ಟಿ ವಿಗಳಲ್ಲಿ ಒಳ್ಳೇದೇನಾದ್ರು ನೋಡಬೇಕು ಅಂತ ಸಂಸಾರಸ್ಥರು ಕೂತ್ಕೊಂಡು ಕೂತ್ಕೊಳಕ್ಕೆ ಆಗ್ತಿಲ್ಲ. ಈಗ ಬರೀ ಕೆಟ್ಟದೇ ದಿನ. ಅವ್ನು ಇವಳು ಹೊತ್ಕೊಂಡೋದ, ಇವಳು ಅವಳು ಹೊತ್ಕೊಂಡೋದ್ರು, ಅದನ್ನು ಬಂದಿರ್ಲಿಕ್ಕೆ ಬಿಡ್ತೀರಾ? ಅವ್ರು ಆ ಜೈಲಿಗೆ ಹೋದ್ರು, ಈ ಜೈಲಿಗೆ ಹೋದ್ರು. ಅಪ್ಪ ಕೈ ಮುಗಿತೀನಿ ನಿಮ್ಮ ಟಿ ವಿನವ್ರಿಗೆ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾರು ಬಂದರೂ ಕೂಡ ಸಾಧು ಸಂತರು ಏನು ಹೇಳ್ತಾರೋ ಮತ್ತೆ ಕೇಳಬೇಕು, ಅಂಥವ್ರು ಮಾತ್ರ ಸೇರ್ತೀವಿ.
ಅಲ್ಲ ಸರ್, BJP ಯಿಂದ ದೂರವಾದವ್ರನ್ನ, ಅಂದ್ರೆ ಈಗೇನು ಯಾರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದಾರೆ, ಮಾಜಿಗಳಾಗಿದ್ದಾರೆ, ಅಂತವ್ರನ್ನ ಸೇರಿಸುವಂತ ಪ್ರಯತ್ನ ನಡೀತಾ ಇದೆ.
ನಾನು ಹೇಳಿದ್ನಲ್ಲ, B J P, Congress, J D ಎಸ್ನಲ್ಲಿರೋಂಥವ್ರು ಈ ವಿಚಾರವನ್ನು ಏನು ಸಾಧು ಸಂತರು, ದಲಿತರು, ಹಿಂದುಳಿದವರು ಎಲ್ಲ ಅನ್ಯಾಯ ಆಗ್ತಾರಂತ ಎಲ್ಲ ಜಾತಿಯ ಹಿಂದೂಗಳಿಗೆ ನ್ಯಾಯ ಕೊಡಬೇಕು ಅನ್ನೋಂಥ ಅವ್ರ ಅಪೇಕ್ಷೆ ಏನಿದೆ ಅದನ್ನು ಒಪ್ಪಿ ಯಾವುದೇ ಪಕ್ಷದವರು ಯಾವುದೇ ಜಾತಿಯವರು ಬಂದರೂ ಕೂಡ ನಾವಿಲ್ಲಿ ತಗೋತೀವಿ.
ಸರ್, ಈ ಈ ಸಂಘಟನೆಯ ಪ್ರಮುಖ ಉದ್ದೇಶ ನೀವು ಹೇಳಿದ್ರಿ, ಆ, ಹಿಂದೂ ಧರ್ಮಕ್ಕೆ ಏನು ಅನ್ಯಾಯ ಆಗುತ್ತೆ, ಅದರ ಜೊತೆಗೆ ಪೊಲಿಟಿಕಲ್ ಆಗಿ ಯಾರ್ಯಾರಿಗೆ ಅನ್ಯಾಯ ಆಗುತ್ತೋ ಅದು ಯಾವುದೇ ಪಕ್ಷದಿರಲಿ ಅವ್ರ ವಿರುದ್ಧನೂ ಹೋರಾಟ ಮಾಡ್ತೀನಿ, ಅವ್ರಿಗೆ support ಮಾಡುವಂಥದ್ದು.
Political no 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 politically ಅನ್ಯಾಯ ಅವರವರಾಗಿದ್ದು ವೈಯಕ್ತಿಕವಾಗಿದ್ದು ಆ ಪಕ್ಷದ ಜೊತೆ ಅವ್ರು ಚರ್ಚೆ ಮಾಡ್ಕೋತಾರೆ. ಈ ಸಂಘಟನೆಗೂ ರಾಜಕಾರಣದಕ್ಕೂ ಸಂಬಂಧ ಇಲ್ಲ.
ಸರ್, ಅನ್ಯಾಯ ಅಂದ್ರೆ ಯಾವ ರೀತಿ ಸರ್?
ಇಷ್ಟೋ ತನಕ ಹತ್ತು ಏನಪ್ಪ ನಾನು ಬೆಳಗ್ಗೆ ಸಾಯಂಕಾಲ ತನಕ ರಾಮಾಯಣ ಕೇಳಿ ನಿನ್ನ ಕತೆ ಹೇಳ್ತಿದ್ಯಲ್ಲಪ್ಪ, ಮತ್ತೆ
ಸರ್, ಹಂಗಿಲ್ಲ, ಈಗ ಅನ್ಯಾಯ ಅಂದ್ರೆ ಯಾವ ರೀತಿ ಸರ್?
ಯಾವ ರೀತಿ ಅನ್ಯಾಯ ಹೇಳ್ದಲ್ಲ, ನೇರವಾಗಿ ಆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ದಿನಾ ಟಿ ವಿ. ಮೊನ್ನೆ ತನಕ ಪ್ರಜ್ವಲ್, ಅದಾದ್ಮೇಲೆ ದರ್ಶನ್, ಇವತ್ತು ಯಾವನ ಆ ಮುಸ್ ಸಾಬಣ್ಣ ಒಬ್ಬ ಮಂಗಳೂರು, ದಿನಾ ಒಬ್ಬೊಬ್ಬರು ನಿಮಗೆ ಸಿಗ್ತಾ ಇರ್ತಾರೆ ಜನ. ಕೇಳ್ರಿ, ಟಿ ವಿಗಳಲ್ಲಿ ಒಳ್ಳೇದೇನಾದ್ರು ನೋಡಬೇಕು ಅಂತ ಸಂಸಾರಸ್ಥರು ಕೂತ್ಕೊಂಡು ಕೂತ್ಕೊಳಕ್ಕೆ ಆಗ್ತಿಲ್ಲ. ಈಗ ಬರೀ ಕೆಟ್ಟದೇ ದಿನ. ಅವ್ನು ಇವಳು ಹೊತ್ಕೊಂಡೋದ, ಇವಳು ಅವಳು ಹೊತ್ಕೊಂಡೋದ್ರು, ಅದನ್ನು ಬಂದಿರ್ಲಿಕ್ಕೆ ಬಿಡ್ತೀರಾ? ಅವ್ರು ಆ ಜೈಲಿಗೆ ಹೋದರು, ಈ ಜೈಲಿಗೆ ಹೋದರು. ಅಪ್ಪ ಕೈ ಮುಗಿತೀನಿ ನಿಮ್ಮ ಟಿ ವಿನವ್ರಿಗೆ. ಸಂಸಾರಸ್ಥರು ಕೂತ್ಕೊಂಡು ನೋಡಂತ ಅದು ದೃಶ್ಯಗಳು ಹಾಕ್ರಿ, ನಾನು ಬೇರೆ ಹೇಳಲ್ಲ.
ಸರ್, ಅಲ್ಲ ಸರ್, ಟಿವಿ ಅವ್ರು ತೋರಿಸುವಂತದ್ದು ಒಂದು ಒಬ್ಬ ರಾಜಕಾರಣಿ ಏನ್ ಮಾಡಿದಾರೆ ಸರ್?
ಸಮಾಜದ ಸಮಾಜದಾಗ ಸಂಸಾರಸ್ಥರು ಅವ್ರು ಯಾಕೆ ಅದನ್ನ ಮಾಡ್ಬೇಕು ಸರ್?
ಹಾಗಿದ್ರೆ ಒಬ್ಬ ಒಬ್ಬ ಸಿ ಎಂ ಆಗಿ MUDA ಹಗರಣ ಮಾಡ್ತಾರೆ, ಅದಕ್ಕಂತ ಇವ್ರು ಕೇಸ್ ಎತ್ತಾಕ್ತಾರೆ.
ಸಾರ್ವಜನಿಕರ
ಹಂಗಂದ್ರೆ ಟಿವಿ ಅವ್ರಿಗೆ ತೋರಿಸ್ಬಾರ್ದಾ?
ಒಂದು ನಿಮಿಷ ತಡೀರಿ, ಭಾಳ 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 ಒಳ್ಳೇದು ಹೇಳ್ತೀರಿ.
ಒಬ್ಬ ರಾಜಕಾರಣಿ ಒಂದು ಒಂದು ಸಪೋರ್ಟ್ ಕಾರ್ಯಕ್ರಮ ಹೇಳಿ.
ಒಂದು ಇಲ್ಲ ಮುಗಿಸ್ಬಿಡ್ತೀನಿ ತಡೀರಿ, ಸ್ವಲ್ಪ ತಡಿಯೋಣ, ಇವ್ರದ್ದು ಮುಗಿಸ್ತೀನಿ ಮತ್ತೆ ನಿನ್ನ ಹತ್ರ ಬರ್ತೀನಿ. ಅರೆ ಇವ್ರದ್ದು ಬೇಡೇನು? ಅವ್ರು ಮುಂಚೆ ಕೇಳ್ಯಾರಪ್ಪ, ಅವ್ರು ಮುಂಚೆ ಕೇಳಿದ್ದಾರೆ. ಅವ್ರು ಕೂರ್ಸಪ್ಪ ಅವ್ರನ್ನ
ನಿಮಗೆ ರಾಜಕೀಯವಾಗಿ ಅನ್ಯಾಯ ಆಗಿದೆ ಅಂತಾನೆ ನೀವು ಹೊರಗಡೆ ತಂಡ ಕಟ್ಕೊಂಡು ಬಂದಿದ್ದೀರಿ. ಈಗಿರುವಾಗ ರಾಜಕೀಯ ಹೊರಗಿಟ್ಟು ಹೆಂಗ್ ನೀವು ಸಂಘಟನೆ ಕಟ್ತೀರಿ?
ಸ್ವಲ್ಪ ತಡೀರಿ, ಇವ್ರೊಂದು ಹೇಳ್ತೀನಿ, ಆಮೇಲೆ ಅಲ್ಲಿ ಬರ್ತೀನಿ. ರಾಜಕಾರಣಿಗಳು ಬರೀ MUDA ಅಲ್ಲ, ಬರೀ ಡಿನೋಟಿಫಿಕೇಷನ್ ಅಲ್ಲ, ಬರೀ ಪೋಕ್ಸೋ ಅಲ್ಲ, ಎಲ್ಲ ಪೊಲಿಟಿಕಲ್ ಪಾರ್ಟಿ ನಾಯಕರುಗಳು ಒಂದು ಕಾಲದಲ್ಲಿ ಸಿದ್ಧಾಂತದ ಬಗ್ಗೆ ಹೋರಾಟ ನಡೀತಿತ್ತು, ಯೋಜನೆಗಳಲ್ಲಿ ಭ್ರಷ್ಟಾಚಾರಗಳಾದ ಚರ್ಚೆಗಳು ನಡೀತಾ ಇತ್ತು. ಇದಾದಿಲ್ಲೇಗ ಒಬ್ಬ ಎಂತೆಂಥ ದೊಡ್ಡವರು, ನಾನು ಅವ್ರಿಗೆ ಕೈ ಮುಗಿದು ಕೇಳ್ತೇನೆ, ಸಿದ್ದರಾಮಯ್ಯನವ್ರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಇಡೀ ರಾಜ್ಯ ದೇಶ ನಿಮ್ಮ ನೋಡ್ತಾ ಇದೆ. ನೀವು ಬಳಸ್ತಾ ಇರೋಂಥ ಭಾಷೆಗಳು ಸಣ್ಣ ಸಣ್ಣ ರಾಜಕಾರಣಿಗಳಿಗೆ ಮಾದರಿ ಆಗಿರಬೇಕು. ಆ ಥರದ್ದು ಆಗ್ತಾ ಇಲ್ಲ. ಇವತ್ತಿನ ತನಕ ಆಯಿತು. ನೀವು ದೇವ್ರ ಮುಂದೆ ಮುಂದೆ ಕೂತ್ಕೊಂಡು ನಮಸ್ಕಾರ ಮಾಡಿ, ಇನ್ನು ವೈಯಕ್ತಿಕ ದ್ವೇಷಗಳು ನಾವು ಮಾಡಲ್ಲ. ಇದನ್ನು ನೀವು ತಗೊಂಡ್ರೆ, ತೀರ್ಮಾನಗಳು ತಗೊಂಡ್ರೆ ಯಾವ ಪ್ರಶ್ನೆನೂ ಉದ್ಭವ ಆಗಲ್ಲ.
ಸರ್, ಅದನ್ನೇ ನಾವು ತೋರಿಸ್ತಾ ಇರೋದು.
ಹಾಂ,
ನೀವೇನ್ ಮಾತಾಡ್ತೀರಿ ಅದನ್ನ ತೋರಿಸ್ತೀವಿ. ನೀವು ನಾವು ನಮಗೆ ಯಾಕೆ
ಅದನ್ನೇ ತೋರಿಸ್ತಾ ಇದೆ ಸರ್.
ಹ್ಞೂನಣ್ಣ, ನಾನು ಅವ್ರು ಮಾತಾಡ್ತಿ ಅವ್ರು ಮಾತಾಡ್ತಿಲ್ಲ ಅಂತ ಹೇಳ್ತಿಲ್ಲ.
ತೋರಿಸ್ತೀರಿ? ಅಲ್ಲ, ನೀವು ರಾಜಕಾರಣಿಗಳು ಏನ್ ತೋರಿಸ್ತೀರಿ?
ನಾನು ಹೇಳೋದು ಕೇಳ್ರಿ, ರಾಜ್ಯದಲ್ಲಿ ಸತ್ಸಂಪ್ರದಾಯಗಳ ಬಗ್ಗೆ ಎಷ್ಟು ಉಪನ್ಯಾಸಗಳು ನಡೆಯುತ್ತೆ, ಸಂಸ್ಕೃತಿ ಬೆಳ್ ಬೆಳೆಸೋ ದಿಕ್ಕಿನಲ್ಲಿ ಎಷ್ಟು ಜನ ಸಾಧು ಸಂತರು ಕೆಲಸ ಮಾಡ್ತಾರೆ. ಭರತನಾಟ್ಯ ಇರ್ಬೋದು, ಉಪನ್ಯಾಸಗಳು ಇರ್ಬೋದು, ಭಾರತೀಯ ಸಂಸ್ಕೃತಿ ಬೆಳೆಸೋ ದಿಕ್ಕಲ್ಲಿ ಇರ್ಬೋದು. ಅವು ಟಿ ವಿಗಳಲ್ಲಿ ಕಾಣಲ್ಲೇನು? ಕಾಣಬೇಕು ನನ್ನ ಆಸೆ, ಚರ್ಚೆ ಮಾಡ್ತಾ ಹೋಗಲ್ಲ. ಹೇಳಪ್ಪ ನೀನೇನು
ಮಾಡೋದನ್ನ ಬಿಟ್ಟು ಬೇರೆ ಬೇರೆ ಮಾಡ್ತಾ ಇದಾರೆ ಸರ್, ಅದು ತೋರಿಸ್ಲೇಬೇಕಾಗತ್ತೆ.
ಬಿಟ್ಟು ಆಯಿತು ತೋರಿಸ್ಕೊ ನೀವೇ. ನಾನು ಬೇಡ ಅಂದ್ರೆ ಬಿಡ್ತೀರೇ ನೀವು? ನಾನು ನಿಮ್ಮ ಕೈ ಮುಗಿದು ಕೇಳಿದೆ ಅಷ್ಟೇ, ತೀರ್ಮಾನ ನಿಮ್ಮದು.
ಸರ್, ಅಧಿಕಾರದಲ್ಲಿ ಅಧಿಕಾರದಲ್ಲಿದ್ದಾಗ ಯಾವುದು ನೆನಪು ಬರಲಿಲ್ಲ.
ಹೇಳಪ್ಪ ತಡೆಯೋಣ.
ಅಧಿಕಾರದಿಂದ ವಂಚಿತರಾದಂತ ನೀವುಗಳೆಲ್ಲರೂ ಸೇರ್ಕೊಂಡು ಈಗ ಸಂಘಟನೆ ಸಮಾಜದ ಬಗ್ಗೆ ಮಾತನಾಡ್ತಿರಲ್ಲ, ಅದು ಹೇಗೆ ನಿಮ್ಮನ್ನ ಜನ ನಂಬುತ್ತಾರೆ ಅಂತ?
ನನ್ನ ಇಡೀ ನನ್ನ ಇಡೀ ಆಯ್ತಲ್ಲ, ನನ್ನ ಇಡೀ ರಾಜಕಾರಣದ ಜೀವನ ನಲವತ್ತು ವರ್ಷದ ನೋಡು. ವೈಯಕ್ತಿಕವಾಗಿ ಯಾರಿಗಾರು ಕೆಟ್ಟ ಭಾಷೆ ಬಳಸಿದರೆ ನಾನು ನನ್ನ ಜೀವನದಲ್ಲಿರಲ್ಲ, ಬಳಸಲ್ಲ. ಎಲ್ಲರೂ ದೊಡ್ಡವರೇ. ದೇವೇಗೌಡರನ್ನ ಯಡಿಯೂರಪ್ಪನವ್ರನ್ನ ನಾನು ಭಾಳ ಮೆಚ್ತೀನಿ. ಯಾಕೆ? ಗಿರಿ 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 ಕಾಲ ಚಕ್ರ ಕಟ್ಟಿಸುತ್ತಂಥ ಇಬ್ಬರು ರಾಜಕಾರಣಿಗಳು, ಅವ್ರ ಮಾದರಿ ನಮಗೆ. ನಾನು ಇಲ್ಲ ಅಂತಿಲ್ಲ. ಯಾರನ್ನೇ ವೈಯಕ್ತಿಕವಾಗಿ ನಾನು ಬೈದಿಲ್ಲ. ವಿಧಾನ ಮಂಡಲದಲ್ಲಿ ನಾನು ವಿರೋಧ ಪಕ್ಷ ನಾಯಕ, ಸಿದ್ದರಾಮಯ್ಯರು ಮುಖ್ಯಮಂತ್ರಿ. ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ನಡೀತಾ ಇತ್ತು. ದಡ್ಡಂತ ಮುಖ್ಯಮಂತ್ರಿ ಬಂದರು, ಏನು ನಡೀತಾ ಇದೆ ಅಂದರು. ಮರಳು ದಂಧೆ ನಡೀತಾ ಇದ್ದು ಮಹಾದೇವಪ್ಪನವರು ಮೈಸೂರಲ್ಲಿ ಅಂತಂದ್ರು ಅವರು. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ, ನಿಮ್ಮ ಯಡಿಯೂರಪ್ಪ ಜೈಲಿಗೆ ಹೋಗಿ ಬಂದಿಲ್ವಾ? ನಾನು ಹೇಳಿದೆ, ಸ್ವಾಮಿ ಹಂಗೆಲ್ಲ ಯಾಕೆ ಮಾತಾಡ್ತೀರಾ ವೈಯಕ್ತಿಕವಾಗಿ? ಜೈಲಿಗೆ ಹೋಗಿ ಬಂದಿರೋ ದರಿ, ನಿಮ್ಮ ಕಾಲದಲ್ಲಿ ಭ್ರಷ್ಟಾಚಾರ ನಡೀತಾ ನಾನು ಪ್ರಸ್ತಾಪ ಮಾಡ್ತೀನಿ, ಅದಕ್ಕೆ ಉತ್ತರ ಕೊಡಿ. ಓ ಅಂತ ಗಲಾಟೆ ಆಯಿತು. ಇಡೀ ಶಂಕರಮೂರ್ತಿ ಅರ್ಜೆಂಟ್ ಮಾಡೋದು. ನಾನು ಶಂಕರಮೂರ್ತಿ ಆಂಟಿ ಚಂಬರ್ ಕೂತೆ ಟೀ ಕುಡಿಯೋಕ್ಕೆ, ಅಲ್ಲೇ ಬಂದ್ಬಿಟ್ರಿ ಸಿದ್ದರಾಮಯ್ಯನವರು. ನಾನಾಯ್ತು, ಏ ಬಾರ, ಅದು ಅಲ್ಲಿ ಬೇರೆ ಇಲ್ಲಿ ಬೇರೆ, ಆರಾಮಾಗಿ ಟೀ ಕುಡಿದ್ವಿ ಬಂದ್ವಿ. ಪರ್ಸನಲ್ ಸ್ನೇಹ ಬೇರೆ, ದ್ವೇಷ ಆಗಬಾರ್ದು, ಇದು ನಡೀತಾ ಇದೆ, ಇದು ಬೇಡ ಅಂತ ಹೇಳ್ತಿರೋದು ನಾನು ಅಷ್ಟೇ.
ಕ್ವಶನ್ ಬೇರೆ, ಅವ್ರ
ನೋಡೋಣ,
ಈಗ ಸರ್, ಈಗ ಸದ್ಯದ ರಾಜಕಾರಣ
ಕ್ವಶನ್ ಬೇರೆ ಸರ.
ಸರ್ ಸರ್
ನೋಡೋದಾದ್ರೆ ಈಗ
ಏ ಶಿವಪ್ಪ,
ಸರ್, ನಮ್ಮ ಪ್ರಶ್ನೆ ಇರೋದು,
ಅವ್ರ ಪ್ರಶ್ನೆ ಬೇರೆ.
ಏನು ನಿಮ್ಮ ಪ್ರಶ್ನೆ?
ನೀವು ಅಧಿಕಾರದಲ್ಲಿದ್ದಾಗ ಸಮಾಜಕ್ಕಾದ ಅನ್ಯಾಯ ಮತ್ತೊಂದರ ಬಗ್ಗೆ ಧ್ವನಿ ಎತ್ತಿರೋರು, ರಾಜಕೀಯವಾಗಿ ನೀವು ವೇದಿಕೆ ಮೇಲೆ ಕುಂತ್ಕೊಂಡು ಸಂತ್ರಸ್ತರಾದ ಮೇಲೆ ನಿಮ್ಗೆ ಹೆಂಗ ಜ್ಞಾನೋದಯ ಆಯ್ತು?
ಹಾಂ, ನಿಮ್ಮ ಪತ್ರಿಕೆಗಳನ್ನೇ ತೆಗಿ ತಡ್ರಿ, ನಿಮ್ಮ ಪತ್ ಸ್ವಲ್ಪ ತಡ್ರಿ. ವಿರೋಧ ಪಕ್ಷ ನಾಯಕ ಆಗಿದ್ದಾಗ ಕೇಳ್ರಿ, ಅದು ಸರಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀನಿ ಸಾಯಂಕಾಲ ತನಕ.
ಟಿಕೆಟ್ ಸಿಕ್ಕಿದ್ರೆ ನೀವು ಸಂಘಟನೆ ಮಾಡ್ತಿದ್ರ ನೀವು?
ನೀವು ಕೇಳಿದ್ರಲ್ಲ, ಉತ್ತರ ಕೊಡ್ತೀನಿ ಕೇಳಿ,
ಅಲ್ಲ, ಮತ್ತೆ ನೀವು ಅಲ್ಲ, ಜನ ಹೆಂಗ ನಂಬಬೇಕು ನಿಮ್ಮನ್ನ ಅಂತ ಕೇಳ್ತಾ ಇದ್ದೀನಿ ನಾನು ಪ್ರಶ್ನೆ.
ಉತ್ತರ ಕೊಡ್ತೀನಿ ಕೇಳಪ್ಪ. ನಿನ್ನ ಪ್ರಶ್ನೆ ಏನ್ರಿ ಉತ್ತರ ಕೇಳಲ್ಲ ನೀನು, ಉತ್ತರಪ್ಪ ಕೊಡ್ತೀನಿ ಕೇಳಿ.
ಜನ ಹೆಂಗ ನಂಬ್ತಾರೆ?
ಜನ ನಂಬ್ಯಾರ ನಮ್ಮನ್ನ ಕೇಳಿ. ಉತ್
ಸರ್, ಹಾ, ಅದು ಪ್ರಶ್ನೆ ಇರೋದು.
ಅಂತ ಅವರಪ್ಪ ಅಭಿಪ್ರಾಯ.
ಸಮಾಜ ಇದ್ರಿ.
ನಾನು ನನ್ನ ಸ್ವಾರ್ಥಕ್ಕೆ ಬಡ್ ಬಡಿಸ್ಕೊಂಡಂಗಿದ್ದು ಇಷ್ಟೊಂದು ಜನ ಸ್ವಾಮಿಗಳ ಮಾತು ನಾವ್ಯಾರು ಕೇಳ್ತಿರ್ಲಿಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಇಷ್ಟು ರಾಜಕಾರಣದಲ್ಲಿ ಏನೇನು ನಾ ಯಾವ್ಯಾವ ವಿಚಾರಗಳು ಪ್ರಸ್ತಾಪ ಮಾಡಿದ್ದೀನಿ, ಹಿಂದೂ ಧರ್ಮದ ಬಗ್ಗೆ ಆಘಾತ ಆದಂಥ ಸಂದರ್ಭದಲ್ಲಿ ಹಿಂದುತ್ವದ ಬಗ್ಗೆ ಏನೇನು ಮಾತಾಡಿದ್ದೀನಿ, ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ಆದಾಗ ನಿಮ್ಮ ಮಕ್ಕಳಿಗೆ ಏನೇನು ಆಗತ್ತೆ, ಹಂಗೆ ಹಿಂಗೆ ಆಗಿದ್ರೆ ಏನು ಮಾಡ್ತಿದ್ದೀರಿ ಅಂತ ಕೇಳಿದ್ದೀನಿ. ನಾನು ಎಂದೂ ಕೂಡ ಸುಮ್ಮನೆ ಕೂತನಲ್ಲ, ನೇರವಾಗಿ ಮಾತಾಡೋರೋಣ ಎಲ್ಲರ ಬಗ್ಗೆನೂ, ಭ್ರಷ್ಟಾಚಾರದ ಬಗ್ಗೆನೂ ಕೂಡ. ವಿಧಾನ ಪರಿಷತ್ನಲ್ಲಿ ರಾಷ್ಟ್ರದ್ರೋಹಿ ಏನಂತ ಚರ್ಚೆ ಬಂತು, ನಿಮ್ಮಪ್ಪ ರಾಷ್ಟ್ರದ್ರೋಹಿ ಅಂತೆ ನಾನು. ಯಾರ ಬಗ್ಗೆ ಮುಲಾಜಿಲ್ಲದೆ ಮಾತಾಡಿದ್ವಿ ನಾವು. ಹಾಗಾಗಿ ನನ್ನ ಮೇಲೆ ಈ ಮಾತಿಗೆ ಹೇಳಬೇಡಿ. ನನ್ನ ಜೀವನ ಇಡೀ ಹಿಂದೂ ಧರ್ಮಕ್ಕೆ, ರಾಷ್ಟ್ರದ ಬಗ್ಗೆನೇ, ಹಿಂದುಳಿದವ್ರಿಗೆ, ದಲಿತರಿಗೆ, ಬಡವ್ರ ಬಗ್ಗೆ ಮಾತಾಡಿರೋದೆ. ನನಗೆ ಅನ್ಯಾಯ ಅನ್ಯಾಯ ಮಾಡ್ಕೊಂಡಿದ್ದೆ ನಾನು, ಗೊತ್ತಿತ್ತು ನಂಗೆ ಅನ್ಯಾಯ ಆಗತ್ತೆ ಅಂತ, ಸೋಲ್ತೀನಿ ಅಂತ ಗೊತ್ತಿತ್ತು, ಪಕ್ಷದ ವಿರುದ್ಧ ಹಾಕ್ತಾರೆ ಅಂತ ಗೊತ್ತಿತ್ತು, ಗೊತ್ತಿದ್ರೂ ಕೂಡ ನಾನು ಯಾಕೆ ನಿಂತೆ? ಈ ಪಕ್ಷಕ್ಕೆ ನಾನು ಈ ಸ್ಥಿತಿ ಬರೋಕ್ಕೆ ಕಾರಣ, ಒಳ್ಳೆ ಸ್ಥಾನ ತನಕ ಇದ್ದಿದ್ದ ಪಾರ್ಟಿ ಹಿಂಗೆ ಬಂದಿದೆ, ಹಾಗಾಗಿ ಅದ್ರ ಋಣ ತೀರಿಸ್ಬೇಕು ಅಂತ ಈ ಚುನಾವಣೆ ನಿಂತಿರೋದು. ಆ ಸಂದರ್ಭ ಸುಮ್ಮನೆ ಎಂದೂ ಸುಮ್ಮನೆ ಕೂತಿಲ್ಲ, ಇನ್ನೂ ಸುಮ್ಮನೆ ಕೂರಲ್ಲ, ಸಾಯೋ ತನಕನೂ ಕೂಡ. ನಮ್ಮ ರಘುಪತಿ ಭಟ್ ಹೇಳಿದ್ರು, ನನ್ನ ಕೊನೆ ಉಸಿರು ಇದ್ದ ಇರೋ ತನಕನೂ ಈ ಪಾರ್ಟಿ ಸಾಯಬೇಕಾದ್ರೆ ನನ್ನ ಮೈ ಮೇಲೆ ಬಿ ಜೆ ಪಿ ಧ್ವಜ ಹಾಕ್ಕೊಂಡೇ ಸಾಯ್ತೀನಿ. ಹೀಗೆ ಆಯಾ ಸಂದರ್ಭದಕ್ಕೆ ನಾನು ಪಕ್ಷಗಳು ಬದಲಾವಣೆ ಮಾಡೋದು ನಮ್ಮ ಜೀವನದಲ್ಲಿಲ್ಲ, ಮಾಡಲ್ಲ. ಹಾಂ,
ಸರ್ ಈಗ ಸರ್ ಸರ್ ಒಂದ್ ನಿಮಿಷ
RCB ಸಂಘಟನೆಯಲ್ಲಿ ಬಹುತೇಕರು ವಂಚಿತ, ಅಧಿಕಾರಿ ವಂಚಿತರಿದ್ದಾರೆ.
ಏನಪ್ಪ
ಈಗ ಈಗ RCB ಏನು ಬ್ರಿಗೇಡ್ ಇದೆ ಅಲ್ಲ, ಅಧಿಕಾರ ವಂಚಿತರೇ ಇದ್ದಾರೆ ಆಲ್ಮೋಸ್ಟ್ ಇದರಲ್ಲಿ.
ಬಸವನಗೌಡ ಬಸವನಗೌಡ ಅವನ್ ವಂಚಿತನ?
ಜವಾಬ್ದಾರಿ ಇಲ್ಲ, ಜವಾಬ್ದಾರಿ ಇಲ್ಲದ ಕಾರಣಕ್ಕಾಗಿ
ಹಾಂ,
ಸರ್ ಈಗ ಸರ್ ಈಗ ಸರ್ ಈಗ ಸರ್ ಒಂದ್ ಸರ್ ಸರ್
ಬ್ರಿಗೇಡ್ ಇದ್ದಾರೆ ಅವರು. ತಪ್ಪು ತಪ್ಪೇನಿದೆ ಅದ್ರಲ್ಲಿ? ತಪ್ಪೇನಿದೆ?
ಏನೋ ಯಾರು ನ್ಯಾಯಕ್ಕೆ ಪರವಾಗಿ ಹೋರಾಟ ಮಾಡಿದ್ರು ಸಂತ್ರಸ್ತರ?
ತಪ್ಪೇನಿದೆ ಅದ್ರಲ್ಲಿ?
ನೀವು ಹಂಗೆ ತೀರ್ಮಾನ ಮಾಡಿ. ಎಸ್ ಸರ್, ಧನ್ಯವಾದ.
ಸರ್ ಈಗ ಸರ್ ಸರ್.